ಮಹಾವೀರ್ ಪೈಲ್ವಾನ್ ಹಳೆಂಗ್ಲಿ. ಈಗಾಗಲೇ ಕೂಗಿದಂತ ಎಲ್ಲ ಜೋಡಿಗಳು ಒಳಗೆ ಬರ್ರಿ ಚಡ್ಡಕ್ಕೆ. ಓಕೆ, ಕುಸ್ತಿ ಬಿಡಿಸ್ರಿ ಈಗ. ಏ ಹಳಿಗ್ಲಿ. ಭೈರು ಪೈಲ್ವಾನ್ ಬ್ಯಾಕೋಡ್, ಆದಿನಾಥ್ ಪೈಲ್ವಾನ್ ಹಳಿಗಳಿ.
ಯಾವ ಮಾಡೋದು ಖಾಲಿ ಕೊಂಡ ಐತಿ.
ಯಾಕೆ ಯಾವ ಮಾಡತ್ರಿ? ಪಂಚ ನಿಂದ್ರಿ. ಬೆಳೆಸ್ರಿ, ಆಗೈತಿ ಕುಸ್ತಿ ಆಗೈತಿ, ಬೆಳೆಸ್ರಿ. ಹಿಡ್ಕಲ್ ಪೈಲ್ವಾನ್ ವಿಷಯಗ್ರಿ. ರಮ್ಯಾ ಯಾರೇ ಮುಟ್ಟೆ ಕುಸ್ತಿ ಯಾವಲ್ಲ ಯಾವ ಗುರು ಅಂತ ಜೋಡಿಗಿನ ರಮೇಶ್ ಪೈಲ್ವಾನ್ ಕುಂಬಾರ ಜೋಡಿ ಮಾಡಿದಾರ್ರಿ. ಸಂಜು ಪೈಲ್ವಾನ್ ಹಾರುಗೇರಿ ಇವೆಲ್ಲ ಜೋಡ್ ಹಚ್ಚಿದಾರ್ರಿ. ಕಾಟ ಜೋಡ್ದಾವೆಲ್ಲ ಕುಸ್ತಿ. ಕುಸ್ತಿ ಇನ್ನೊಂದು ಹಚ್ಚಿರ ನೋಡ್ರಿ. ಇನ್ನೊಬ್ರು ಯಾರು ಪಾತ್ರ ಒಳಕರ್ರಿ. ಸಂಜೆ ಸಂಜೆ ಇಲ್ಲ. ಹಿಡ್ಕಲ್ ಪೈಲ್ವಾನ್ ಜಲ್ದಿ ಹೇಳಿ ಡಾವ್ ಮಾಡ್ರಿ, ಎಲ್ಲ ಡಾವ್ ಕೊಡ್ತಾರ.
ಪಕ್ಕಾ ನಿಕಾಲಿ ಆಗೋದಕ್ಕೆ ಬಿಡ್ಸಂಗಿಲ್ಲ.
ಹಾ, ಪಕ್ಕ ನಿಕಾಲಿ ಬೇಕಾದರೆ ರಮೇಶ್ ಕುಮಾರ್ ಅವ್ರು ಹೇಳ್ತಾರೋ ಕುಸ್ತಿ ಅವರೇ ಬಿಡ್ಸವ್ರ. ನಿಕಾಲಿ ಆಟ ಕುಸ್ತಿ ನೋಡ್ಕೋತೀರಿ ಅವ್ರು. ಕುಸ್ತಿ ಆಟ ಕಣ್ತೀನಿ ಅವ್ರು ಯಾರ ಚೆನ್ನಾಗಿ ಯಾರ ಮ್ಯಾಗ ಗೊತ್ತಾಗಂಗಿಲ್ಲ. ಎಲ್ಲಾ ಕುಸ್ತಿ ಅಂತವ ಕುಸ್ತಿ ಹಚ್ಚಿರಿ ಅವು. ಕುಸ್ತಿ ಕಡೆ ಲಕ್ಷ ಇರ್ಲಿ ಪಂತ್ರದಾಟ. ಯಾರು ಹೋದ್ರು ಯಾರು ಬಿಡ್ರಿ ಯಾರಿಗೂ ಗೊತ್ತಾಗಲ್ಲ. ಕುಸ್ತಿ ಜರ ಮುಂದೆ ತಗೊಂಡ್ ಹತ್ತಿರಿ ಅದನ್ನ ಅದನ್ನ ಮುಂದೆ ತಗೊಂಡ್ ನಡುವಿನ ಕುಸ್ತಿ ಹಾಕತಿ. ಕುಸ್ತಿ ನೋಡ್ರಿ ಮತ್ತೆ ಕುಸ್ತಿ ಕಡೆ ಲಕ್ಷ ಕೊಡ್ರಿ. ಆ ಕಡೆ ತೇಸ್ರಿ, ಆ ಕಡೆ ಹಚ್ಚಿರಿ.
ಏ ಆತ ಆತ ಬಿಟ್ಟ ವಿಚಾರ ಮಾಡ್ಬೇಡ್ರಿ ನೀವು, ಒಬ್ರಿ ಸಮಾಧಾನ ಕೊಂಡ್ರಿ ನೀವು.
ಕುಸ್ತಿ ನೋಡ್ರಿ, ಕುಸ್ತಿ ನೋಡ್ರಿ. ಏನ ಅವ್ರ ಭುಜ ಹತ್ತಲ್ರಿ ಗಬ್ರಿ ಆಯ್ತು ಅನ್ಬೇಡ್ರಿ. ಅವನ ಮ್ಯಾಗ ಇದಾರ ತಲೆ ಮ್ಯಾಗ ತಿರ್ಗಾಕದ ನಾವು ಭುಜ ಹತ್ತಲ್ ಕೆಳಗ್. ಒಂದ್ ತಾಸ ಐತ್ರಿ ಕುಸ್ತಿ ಅದ ಶುರು ಆಗಿ. ಕುಸ್ತಿ ನೋಡ್ಬೇಕ್ರಿ, ದನ ಬಾಯಿ ತೆರ್ತೈತಿ ಇದನಕ ಮನುಷ್ಯ ಐತಿ. ಸಿಂಗಳಿ ಪರ್ಸು ಇನ್ನೊಂದು ಕುಸ್ತಿ ಆತ್ರಿ.
ಮುತ್ತಪ್ಪ ಹಡಿನ
ಮುತ್ಯಪ್ಪ ಪೈಲ್ವಾನ್ ಹಡಿನ
ವಿಠಲ್ ಬನಹಟ್ಟಿ
ವಿಠಲ್ ಪೈಲ್ವಾನ್ ಬನಹಟ್ಟಿ. ಆ ದಡ್ಡು ಪೈಲ್ವಾನ್ ಚೀಟಿ ಕೊಡ್ರಿ ಇಲ್ಲಿ. ಚಡ್ಡಿ ಹಾಕಲ್ರಿ ಅವ್ರು. ಆಯ್ತು ಈ ಪೈಲ್ವಾನ್ ಅವ್ರು ಮುಗಿದ್ರು ಮತ್ತೆ ಅವ್ರು ಬರೋರ್ ಯಾವ ಚಡ್ಡಿ ಹಾಕ್ರಿ. ಕುಸ್ತಿ ನಿಕಾಲಿ ಶಿವಾನಂದ ಪೈಲ್ವಾನ್ ಸಿಂಧಿಪುರ ಬ್ಯಾಟ್ ನಿಕಾಲಿ ಮಾಡಿದಾರ ಕುಸ್ತಿ. ಹೋಗ್ಬಿಡ್ರಿ ಅತ್ತ ಹಿಂದೆ ಸರಿಯಾಗಿ ಹೋಗಿ ಅಲ್ಲಿ ಹೋಯ್ತ್ರಿ ಕುಸ್ತಿ. ಹೋಗಿ ನಿಕಾಲಿ ಆಗೈತಿ ಕುಸ್ತಿ, ಹೋಗ್ಬಿಡ್ರಿ ಹೊರಗ ಹೋಗ್ರಿ. ಮತ್ತೊಂದು ಕುಸ್ತಿ ಆತ್ರಿ.
ನಾಗರಾಜ್ ರಾಜಾಪುರ್
ನಾಗರಾಜ್ ಪೈಲ್ವಾನ್ ರಾಜಾಪುರ್,
ಅರುಣ್ ಹಸಂಗಿ
ಅರುಣ್ ಪೈಲ್ವಾನ್ ಅಸಂಗಿ ಕುಸ್ತಿ ನೋಡೋಂಗೈತಿ ನೋಡ್ರಿ. ರಾಜಾಪುರ್ ಹುಡುಗ ಖಾನ ಖಾಂಗಿದ ಅಂದ್ರೆ ಚಲೋ ಇದಾನ ಹುಡುಗ. ಕುಸ್ತಿ ಆಗೈತ್ರಿ. ಏ ಆಗೈತಿ.
ಬಸ್ತಾದ್.
ಶ್ರೀಕಾಂತ್ ರಾಯಬಾಗ್ ಸಂತೋಷ್ ಅಸಂಗಿ ಚಟಕ್ ಬರಿ ತಗೋತು. ಶ್ರೀಕಾಂತ್.
ರಾಯಬಾಗ್ ಬರ್ಸಿದಾರ್ರಿ ಅವ್ರ. ಅಣ್ಣಪ್ಪನ ಶಿಷ್ಯದವ. ಹಾ ಬರ್ತಾರ ಬರ್ತಾರ ಕೊಂಡ್ರಿ ಜರ ಬರ್ಲಿ ಅವಾಗಿನ ನಿನ್ಕತಾಗ ಹೆಸರು ಒಳ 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 ತೋರ್ ಒಳ. ಏನೇ ಕುಸ್ತಿ ಆಗಿಲ್ಲ. ಕುಸ್ತಿ ಪಂಚದ ಯಾರು ಬಿಡಿಸ್ಬಾರ ಮತ್ತು ಆಗ ನೋಡುವಾರ್ರಿ ಅವ್ರು. ಕುಸ್ತಿ ಕುಸ್ತಿ ಕಡೆ ಹಾಕ್ಸ್ಕೊಡ್ರಿ ಪಂಚ. ಯಾರು ಯಾರು ಗೊತ್ತಾಗಂಗಿಲ್ಲ. ಕುಸ್ತಿ ನೋಡ್ಕೊತಿರ್ಬೇಕು ನೀವು. ಗಾಬ್ರಿ ಗಾಬ್ರಿ ಕುಸ್ತಿ ಆಗ್ಲಿ ಅಂತ. ಉಮ್ರಾನಿ ಮತ್ತು ಹರಿನಾಳ್ ಬಹುತೈತ್ ಕುಸ್ತಿ ಇದು ಕಣ್ಪಿನ ಹತ್ತೈತಿ ಕುಸ್ತಿ ಇದು.
ರಾಮು ಎಲ್ಲಡ್ಗಿ,
ರಾಮು ಪೈಲ್ವಾನ್ ಎಲ್ಲಡಿಗೆ ನೋಡ್ರಿ ಎತ್ತರ ಅತ್ತರಿ. ಈಚೆ ಕಡೆ ಪ್ರವೀಣ್ ಪೈಲ್ವಾನ್ ಬೆಕ್ಕೇರಿ, ಸಂಜು ಪೈಲ್ವಾನ್ ಇವ್ರ ಮಗ. ಎರಡು ಜೋಡಿ ಅಟ್ಟೆ ಇದಾವ ನೋಡ್ರಿ. ಹುಡ್ಕ್ಯಾಡ್ ಹಚ್ಚಿದಾರ ಜೋಡಿ. ಕಾಟೆವಾಡಿ ಕುದುರೆ ಆಗಿರವ್ರಿ ಅಟ್ಟು. ಹಾ ರೀ ಚಿತ್ತ ಆಯ್ತು. ಏ ಸಿದ್ದಪ್ಪ, ಏ ಸಿದ್ದಪ್ಪ ಪೈಲ್ವಾನ್ ಮೊಬೈಲ್ ಎಲ್ಲಿ ತಗೊಂಡ್ ಹೋದೆ? ಏ ಕೊಡಿಲ್ಲ ಮೊಬೈಲ್ ಕೊಡ.
ಕಲ್ಮೇಶ್ ರಾಯಬಾ.
ಕಲ್ಮೇಶ್ ಪೈಲ್ವಾನ್ ರಾಯ್ಬಾಗ್, ಅಣ್ಣಪ್ಪ ಪೈಲ್ವಾನ್ ಜಲಾಲ್ಪುರ್. ಕೇಸರಿ ಚಡ್ಡಿ ಅವರು ರಾಯ್ಬಾಗ್ ಮತ್ತು ಕೆಂಪ್ ಚಡ್ಡಿ ಅವರು ಜಲಾಲ್ಪುರ್. ಕುಸ್ತಿ ಇದು ಕಾಟ ಐತ್ರಿ. ನಿಕಾಲಿ ಐದ್ ಮಿನಿಟ್ದಾಗ ನಿಕಾಲಿ. ವಿಡಿಯೋತು. ಏ ಸಿದ್ದು, ಸಿದ್ದು ಪೈಲ್ವಾನ್ ಮೊಬೈಲ್ ತಗೊಂಡಿದ್ದೆ ಇವಾಗ ಬಾಯ್ಲಿ. ಎಲ್ಲಡಿಗೆ ಮತ್ತು ಬೆಕ್ಕೇರಿ ಅಚ್ಚಿ ಕಡೆ ಹತ್ತಿ ನೋಡ್ರಿ. ಅಡ್ಡು ಬಿಳಿ ಚಡ್ಡಿ ಹುಡುಗರು. ಕುಸ್ತಿ ಎಲ್ಲ ಕಾಟ ಇದಾವ್ರಿ ಕಂಟೆಂಟ್. ಯಾರ ಮ್ಯಾಗ ಯಾರ ತಳ ಗೊತ್ತಾಗಂಗಿಲ್ಲ. ಎಲ್ಲಡಿಗೆ ಬೆಕ್ಕೇರಿ. ಹಾಲಪ್ಪ ಹರಿನಾಳ್ ಮತ್ತು ಅನಿಲ್ ಉಮ್ರಾನಿ ಇಲ್ಲಿ ಕುಸ್ತಿ ಕಾಟ ಹತ್ತೈತ್ರಿ ಅಡ್ಡು. ಈಗಾಗಲೇ ಬಸವ ಪೈಲ್ವಾನ್ ಮಸರುಗುಪ್ಪೆ ಮೈದಾನದಲ್ಲಿ ಬಂದಿದ್ದಾರೆ. ಎರಡು ಕಾಲಿ ಜಿಗ್ಯಾಕ ಹಾಕಿ ಕುಸ್ತಿ ಹೆಂಗ್ ಮಾಡ್ತಾರೆ ನೋಡೋಣ, ಕಾದ್ ನೋಡೋಣ.
ಕುಸ್ತಿ ಯಾರು ಐತ್ ಬಸ್ಸು? ದರ್ಯಪ್ಪ ಪೈಲ್ವಾನ್ ಅಡಾಗಟ್ಟಿ, ಬಸ್ಸು ಮೊಸರುಗುಪ್ಪಿ ದರ್ಯಪ್ಪ ಅಡಾಗಟ್ಟಿ. ಶಿರಗರ್ ರಾಯಬಾಗ್ ಕುಸ್ತಿ ಯಾರು ಐತ್ರಿ? ಧಾರವಾಡ. ಹೆಸರು ಏನ್ರಿ?
ಆನಂದ್ ಧಾರವಾಡ.
ಆನಂದ ಪೈಲ್ವಾನ್ ಧಾರವಾಡ. ಎಲ್ಲಿಂದ ಬರ್ರಿ ಒಳಗ ಬಂದಿರಿ? ಹಾ, ಆಗ್ಲಿ. ಕುಸ್ತಿ ನೋಡ್ರಿ ಅದು ಏನಾಯ್ತ್ರಿ? ಪರವೀನ್ ಪೈಲ್ವಾನ್ ಬೆಕ್ಕೇರಿ ಅವರು ವಿಜಯ ಶಾಲೆ ಆಗಿದ್ದಾರೆ. ಸಂಜು ಪೈಲ್ವಾನ್ ಇವ್ರ ಮಗ. ಕೊಟ್ಟ ನೋಡ್ರಿ, ನೀವು ಒಂದ್ ಮನ್ಯಾಗ ತಯಾರು ಮಾಡ್ರಂಗ್ ಕುಸ್ತಿ ನೋಡಿ ಹೋಗ್ಬೇಡ್ರಿ. ಎತ್ತರ ನೋಡ್ರಿ, ಎತ್ತರ ಅವ್ರು ಆರ್ ಆರೂವರೆ ಫೂಟ್ ಹುಡುಗರು ಅವ್ರು. ಈ ಸ್ಟೇಷನ್ ಜಾತ್ರೆ ಕುದುರೆ ಅಂದ್ರೆ ಹತ್ತ ಹುಡುಗರು ನೋಡ್ರಿ. ಯಾರಿಗೆ? ಹಾ, ಸಚಿನ್ ಪೈಲ್ವಾನ್ ಹಾವೇರಿ ಮತ್ತು ಸೋಮನಾಥ್ ಇದೆ. ಕೆಂಪು ಚಡ್ಡಿ ಕರಿ ಚಡ್ಡಿ ಇಲ್ಲಿ ಕುಸ್ತಿ ಹಿಡಿತು ನೋಡ್ರಿ. ಇದ್ರಾಗ ಯಾರು ವಿಜಯ ಶಾಲೆ ಆಗ್ತಾರೆ ಅವರಿಗೆ ಐವತ್ತು ರೂಪಾಯಿ. ಯಾರು ಕೊಟ್ಟಿದಾರ್ರಿ? ಸುರೇಶ್ ಬಾಸಿ ಅಂತ ನೋಡ್ರಿ. ಚೇತನ್ ಮತ್ತು ಸೋಮನಾಥ್ ಕುಸ್ತಿ ನೋಡ್ರಿ. ಅವ್ರ ಕುಸ್ತಿ ಯಾರು ವಿಜಯ ಶಾಲೆ ಆಗ್ತಾರೆ ಅವ್ರಿಗೆ ಐವತ್ತು ರೂಪಾಯಿ ಪ್ರೈಸ್ ಇಟ್ಟಿದ್ದಾರೆ ಸುರೇಶ್ ಬಾಸಿ ಅವರು. ಇದೇ ಕರಿ ಚಡ್ಡಿ ಕೆಂಪು ಚಡ್ಡಿ ಮುಂದೆ ಹಿಡಿತು ನೋಡ್ರಿ ಇಲ್ಲಿ.
ಸಂಜು
ಇಂಗ್ಲಿ ಮತ್ತು ಹಾಡುಗಿರಿ ಎಲ್ಲಾನು ಚಲೋ ಅದಾವ್ರಿ. ಎಲ್ಲ ಕಾಟ ಕುಸ್ತಿ ಕಣ್ಪಿರ್ ಕುಸ್ತಿ ಅದಾವ.
ಇದು ಎಲ್ಲಿ ಹೋಗುದ್ರಿ ಇದು? ಇದು ಆಶ್ರಯ ಟಿವಿ ಚಾನಲ್ ಬರುತ್ತೆ. ಆಶ್ರಯ ಟಿವಿ ಚಾನಲ್. ಆಶ್ರಯ ಟಿವಿ ಚಾನಲ್ ಯಾವ ಬರ್ತದ್ರಿ ಅದು? ಆಮೇಲೆ ಮಾತಾಡ.
ಅಣ್ಣಪ್ಪ ಪೈಲ್ವಾನ್ ಜಲಾಲ್ಪುರ್ ನೋಡ್ರಿ. ಕಲ್ಮೇಶ್ ರಾಯ್ಬಾಗ್ ಮತ್ತು ಅಣ್ಣಪ್ಪ ಜಲಾಲ್ಪುರ್ ಇದು ಕಾಟ ಕುಸ್ತಿ ಐತ್ರಿ. ಅವ್ರಿ ಹಾ ಎಲ್ಲಿ ಸಂತೋಷ್ ಪೈಲ್ವಾನ್ ಆಸಂಗಿ ಹಸರ್ ಚಡ್ಡಿ. ಶಿವಪುತ್ರ ಕುಸ್ತಿ ನಿಕಾಲಿ ಆಗಬೇಕು, ಯಾವ ಕುಸ್ತಿ ಬಿಡ್ಸಂಗಿಲ್ಲ. ಸೋಮನಾಥ್ ಮತ್ತು ಚೇತನ್ ನಿಮ್ಮ ಕುಸ್ತಿ ನಿಕಾಲಿ ಆಗಬೇಕು. ಪ್ರೈಸ್ ನಿಮಗೆ ನಡಬರ್ಕ. ಆಚೆ ಕಡೆ ಶ್ರೀಕಾಂತ್ ಕುಸ್ತಿ ಕೂಡ ನಿಕಾಲಿ ಆಗಬೇಕ್ರಿ. ಒಳಗೆ ತೋರಿ ಅವ್ರು, ಒಳಗೆ ತೋರಿ. ಇಲ್ಲಿ ಬಸ್ಸು ಮೊಸರು ರೂಪಾಯಿ ಹಿಡಿದು ಕುಸ್ತಿ ನಿಕಾಲಿ ಆಗಬೇಕು, ಬಿಡ್ಸಂಗಿಲ್ಲ. ಕರಿಯಪ್ಪ ಪೈಲ್ವಾನ್ ಅಡಾಳಟ್ಟಿ ಮೈದಾನದಲ್ಲಿ ಬರ್ರಿ. ಸಂತೋಷ್ ಹಾರಿಗರಿ ಏನೋ ಬಂದಿಲ್ಲ ಒಳಗ, ಮತ್ತು ಗೋಪಾಲ್ ಪೈಲ್ವಾನ್ ಕೂಡ ಅವನ್ ಬರ್ಬೇಕ್ರಿ.
ಏ ಹಿಂದ್ ಸರಿ ಬೇಡ, ಹಿಂದ್ ಸರಿ ಬಿಡ್ತಮ್ಮ ನಡಬ ಕಡೆ.
ಏ ಒಳಗಾಡ್ರಿ ಕಲ್ಲಪ್ಪ. ಶಿವಪುತ್ರ ಹೊರಗೆ ಬಂದ್ರೆ ಕುಸ್ತಿ ಕೊಡಂಗಿಲ್ಲ, ನಡಬಾರ ಕುಸ್ತಿ ನಿಕಾಲಿ ಆಗಬೇಕು. ಶಿವಪುತ್ರ ಮತ್ತು ಕಲ್ಲಪ್ಪ ನಿಮಗ ಒಳಗ ಕುಸ್ತಿ ನಿಕಾಲಿ ಮಾಡಬೇಕು ನೋಡಿ. ದಂಡಿ ಬಂದ್ರೆ ಮಕ್ಕಳು ಹತ್ತಾರು ಕುಸ್ತಿ ಅವ್ರು.
ಸಂತೋಷ್ ಹಾರಿಗರಿ, ನಿಮ್ಮ ಜೋಡಿದಾರ ಬಂದಾಗಲ್ಲಿ ಎದುರಾಳೆ ಒಳಗ್ ಬರ್ರಿ. ಕುಸ್ತಿ ಒಳಗ್ ಒಳಗ್ ಬರ್ರಿ, ಒಳಗ್ ನಿಕಾಲಿ ಆಗಬೇಕು, ಕುಸ್ತಿ ಬಿಡ್ಸಂಗಿಲ್ಲ. ಶ್ರೀಕಾಂತ್ ಶ್ರೀಕಾಂತ್ ಪೈಲ್ವಾನ್ ರಾಯಬಾಗ್ ಅಣ್ಣಪ್ಪ ಪೈಲ್ವಾನ್ ಅವ್ರ ಶಿಷ್ಯ, ಅವ್ರ ಊರು ಬೆಕ್ಕೇರಿ. ಶ್ರೀಕಾಂತ್ ಬೆಕ್ಕೇರಿ ತಾಲೀಮ್ ರಾಯಬಾಗ್. ಅಣ್ಣಪ್ಪ ಜನನವ್ರ ಶಿಷ್ಯ. ಅವ್ರ ಕುಸ್ತಿ ನಿಕಾಲದವರಿಗೆ ರಮೇಶ್ ಕುಮಾರ್ ಒಂದ್ ನೂರು ರೂಪಾಯಿ ಇಟ್ಟರು ಮತ್ತು ದರ್ಯಪ್ಪ ಜನನವ್ರು ಕೂಡ ಒಂದು ನೂರು ರೂಪಾಯಿ ಇಟ್ಟಿದ್ದಾರೆ. ನಿಕಾಲಿ ಮಾಡಾಗ ಕುಸ್ತಿ ಕುಸ್ತಿ ಬಿಡ್ಕುಸ್ತಿ ಆದ್ರೆ ಮತ್ತೆ ಕೊಡಂಗಿಲ್ಲ. ಅದೇ ರೀತಿ ಶ್ರೀಧರ್ ಪೈಲ್ವಾನ್ ರಾಯಬಾಗ್ ಒಂದೇ ಕಾಲೇಜಿಗೆ ಬಗ್ಗೆ ಈಗ ಬಂದಾರ, ಅವ್ರ ಕುಸ್ತಿ ಯಾರು ಕೂಡ ಇಟ್ಟರು. ಶಿವಪುತ್ರ ಶಿವಪುತ್ರ ಕುಸ್ತಿ ನಿಕಾಲಿ ಆಗಬೇಕು. ಶಿವಪುತ್ರ ಪೈಲ್ವಾನ್ ಮೈನಟ್ಟಿ ಶ್ರೀಧರ್ ಶೆಟ್ಟಿ ಹೆಸರು ಹೇಗಿದಾರ, ಯಾವ ಮಾಡತ್ತಾರ ಹೆಂಗ್ ಮಾಡ್ತಾರ ನೋಡೋಣ. ಶಿವಪುತ್ರ ಪೈಲ್ ಇನ್ನ ಆಗಿಲ್ಲ, ಆಯ್ತು ನೋಡ್ರಿ. ಶಿವಪುತ್ರ ಪೈಲ್ವಾನ್ ಮೈನಟ್ಟಿ ಅವರು ವಿಜಯ ಕುಸ್ತಿ ಖಂಡ ದರ್ಯಪ್ಪ ಮತ್ತು ದರ್ಶು ಯಾರ ಕಡೆ ಯಾರ ಗೊತ್ತಾಗಂಗಿಲ್ಲ. ಖಂಡ ಕುಸ್ತಿ ಯಾರ ಯಾರ ಗೊತ್ತಾಗಂಗಿಲ್ಲ. ಕುಸ್ತಿ ಎಲ್ಲ ಮೂರು ನಿಕಾಲಿ ಆಗಲ್ಲ, ಮತ್ತೆ ಕುಸ್ತಿ ಹತ್ತಿರ ಗಾಡಿ ಕುಸ್ತಿ ಅಂತಾಗ ಕುಸ್ತಿ ಹತ್ತಿರ ತಿರುಗರ್ ಕುಸ್ತಿ ನಿಕಾಲಿ ಆಗಬೇಕು. ತಿರುಗರ್ ಮತ್ತು ಶ್ರೀಕಾಂತ್
ಯಾರ ಜೋಡ ಐತಿ?
ಬಸ್ಸು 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 ಕುಸ್ತಿ ಮಾಡು. ಹೌದು ದರ್ಯಪ್ಪ ಕುಸ್ತಿ ಆಗ್ಬೇಕು. ಕಂಬಿನ ಕುಸ್ತಿ ಹಿಡ್ಕೊಂಡು ಕುಂತಾಗ ಕುಸ್ತಿ. ಆ ಶ್ರೀಕಾಂತ್ ಪೈಲ್ವಾನ್ ಬೆಕ್ಕೇರಿ ಅವರು ವಿಜಯಶಾಲಿ ಇದ್ದಾರೆ. ಅಣ್ಣಪ್ಪ ಶಿಷ್ಯ ಕುಸ್ತಿ ನೋಡ್ರಿ, ಶ್ರೀಧರ್ ಕುಸ್ತಿ ನೋಡ್ರಿ, ಶ್ರೀಧರ್ ಕುಸ್ತಿ ಶ್ರೀಧರ್ ರಾಯಬಾಗ ಆ ಕುಸ್ತಿ ನಿಂತಿರ ಹಾಕ್ಯಾರ ಶ್ರೀಧರ ಬಂದ್ರ ಏನ ಕುಸ್ತಿ ಮೇಲೆ ನಿಂತಿರ ನೋಡ್ರಿ.
ಆಗೇತ್ ಬಿಡ್ರಿ, ಆಗೇತ್ ಬಿಡ್ರಿ.
ಹೇಳ್ತೀರಿ ಶ್ರೀಧರ್ ಪೈಲ್ವಾನ್ ರಾಯಬಾಗ್ ಅವರು ವಿಜಯಶಾಲಿ ಆಗಿದ್ದಾರೆ. ವಿಠಲ್ ಪೈಲ್ವಾನ್ ಪಾಮಲದಿನ್ನಿ ಕೆಂಪ್ ಆನಂದ್ ಪೈಲ್ವಾನ್ ರಾಯಬಾಗ್.
ವಿಠಲ್ ಪಾಮಲ್ ಜನ ಅಲ್ಲಿ ಕುಸ್ತಿ ನೋಡ್ರಿ, ಬಸವನ್ ಕುಸ್ತಿ ನೋಡ್ರಿ ಆಚೆ ಕಡೆ. ಬಸವ ಮತ್ತು ದರ್ಯಪ್ಪ, ದರ್ಯಪ್ಪ ಅಡಾಟೆ ಒಳಗ್ ಒಳಗ ನಾನು ನಾನು
ರಮೇಶ್ ಅಣ್ಣ.
ಈ ಸೈಡ್ ಬೇಡ ವಿಠಲ, ಈ ಸೈಡ್ ವಿಠಲ್. ಬಸು ಬಸು ಕುಸ್ತಿ ಮಾಡ ಬಸು. ಒಳಗ್ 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 ತೋರ್, ಒಳಗ್ ತೋರ್ ಕುಸ್ತಿ. ಸಂಜೆ ಒಳಗ್ ತೋರ್ ಕುಸ್ತಿ, ಒಳಗ್ ತೋರ್. ಬಸ್ಸು ಒಳಗ ದರ್ಯಪ್ಪ ಒಳಗ ಒಳಗ್ ಒಳಗ್ ಕುಸ್ತಿ ಬಿಡ್ಸಂಗಿಲ್ಲ ನೀವು ಅಂತ. ಗೋಪಾಲ್ ಪೈಲ್ವಾನ್ ಸುಲ್ತಾನ್ಪುರ್ ಅವರು, ಕೆಂಪು ಚಡ್ಡಿ ಅವರು. ಹಾಡುಗೆರೆ ಮತ್ತು ಸುಲ್ತಾನ್ಪುರ್ ಕುಸ್ತಿ ನೋಡ್ರಿ, ಅದು ಹಂಪಿನ ಕುಸ್ತಿ ಐತ್ರಿ ಅದು. ನೀವು ಕುಸ್ತಿ ನೋಡ್ರಿ ಇಲ್ಲಿ, ಬಸ್ಸು ಬಸ್ಸು ಮೊಸರು ಬಿಟ್ಟು ಕುಸ್ತಿ ನೋಡ್ರಿ. ನಿಕಾಲಿ ಆಯ್ತು, ನಿಕಾಲಿ. ಆನಂದ ರಾಯಬಾಗಿ ಅವರು ವಿಜಯಶಾಲಿ ಆಗಿದ್ದಾರೆ. ಇನ್ನೊಂದು ಇನ್ನೊಂದು ಹತ್ತಿರ ಕುಸ್ತಿ. ಹಾ ಬ್ಯಾಡಗಿ, ಹಾ ಬ್ಯಾಡಗಿ ಬ್ಯಾಡಗಿ ಪೈಲ್ವಾನ್ ಇದಾರೆ. ಎರಡು ಕಾಲಿಗೆ ನಿಗೆ ಬಗ್ಗೆ ನೋಡ್ರಿ, ಅವ ಮೂಕಿದಾರಿ. ಮೊನ್ನೆ ನಾಗರ್ ಮುನ್ನೂರು ಕುಸ್ತಿ ಮಾಡಿ ಒಂದೇ ಕುಸ್ತಿಯಲ್ಲಿ ಹತ್ತು ಸಾವಿರ ಪ್ರೈಸ್ ಅವ್ರು ಬಹುಮಾನ ಕೊಟ್ಟಿದ್ದಾರೆ ಮಂತ್ರಿ. ಮೂಕಿದಾರಿ, ಬಾಯಿ ಇಲ್ಲ ಅವಂಗ. ಕುಸ್ತಿ ಆಡ್ತಾರೆ, ಹಾಡುಗೆರೆಯಲ್ಲಿ ಆಡ್ತಾರೆ, ಸತ್ಪಾಲ್ ದಂಡೆ ಆಡ್ತಾರೆ ಹಾಡುಗೆರೆ ತಾಲೀಮಿನಲ್ಲಿ. ಆಚೆ ಕಡೆ ಸಂತೋಷ್ ಹಾಡುಗೆರೆ ಮತ್ತು ಗೋಪಾಲ್ ಸುಲ್ತಾನ್ಪುರ್ ಕುಸ್ತಿ ಹತ್ತೈತ್ರಿ. ಈಚೆ ಕಡೆ ಪರಶು ಚಿಂಚಲಿ ಮತ್ತು ಲಕ್ಷ್ಮಣ್ ಕಲರ್ ಕುಸ್ತಿ ಹತ್ತೈತಿ. ಈಚೆ ಕಡೆ ಬುಗ್ಗ ಎಲ್ಲರಿಗೆ ಮತ್ತು ಅವನ ಎದುರಾಳಿದ್ದಂತ ಪೈಲ್ವಾನ್ ಗೋಪಾಲ್ ಪೈಲ್ವಾನ್ ಸುಲ್ತಾನ್ಪುರ್. ಈ ಕಡೆ ಲಕ್ಷ್ಮಣ್ ಪೈಲ್ವಾನ್ ಕಲರ್ ಕಪ್ ಮತ್ತು ಪರಶು ಪೈಲ್ವಾನ್ ಚಿಂಚಲಿ ಅವರು ಈಗಾಗಲೇ ಕುಸ್ತಿ ಒಳಗ ನೋಡ್ರಿ. ಪರಶು ಪೈಲ್ವಾನ್ ಚಿಂಚಲಿ ಅವರು ವಿಜಯಶಾಲಿ ಆಗಿದ್ದಾರೆ. ಅಯ್ಯ ಮೂಗುಡು ಕುಸ್ತಿ ನೋಡ್ರಿ, ಅಲ್ಲಿ ಕುಸ್ತಿ
ಸೊಂಟದಾಗ ಕಟ್ ಆಗ್ಬೇಕ, ಆ ನಮೂನಿ ಹಾಕ್ಬೇಕು.
ಕುಸ್ತಿ ನೋಡ್ರಿ, ಕುಸ್ತಿ ನೋಡ್ರಿ, ಅವ್ನು ಮೂಕದ ಅವ್ನ ಏನೋ ಗೊತ್ತಾಗಂಗಿಲ್ಲ. ಮೂಕದಾರ ಮೂಕದ.